ಎಸ್, ರಾಯಚೂರಷ್ಟೇ ಅಲ್ಲ, ವಿಜಯಪುರದ ವಸತಿ ಶಾಲೆಯಲ್ಲೂ ಕೂಡ ಘೋಷವಾಕ್ಯ ಬದಲಾಗಿದೆ. ಧೈರ್ಯವಾಗಿ ಪ್ರಶ್ನಿಸಿ ಅಂತ ಘೋಷವಾಕ್ಯವನ್ನ ಹಾಕಲಾಗಿದೆ. ವಿಜಯಪುರದ ಘಾಳಪೂಜೆ ವಸತಿ ಶಾಲೆಯಲ್ಲಿ ಬರಹ ಬದಲಾಗಿದೆ. jnanadegulaವಿದು ಕೈ ಮುಗಿದು ಒಳಗೆ ಅದನ್ನ ಬದಲಾಯಿಸಿ jnanadegulaವಿದು ಧೈರ್ಯವಾಗಿ ಪ್ರಶ್ನಿಸುವಂತ ಬೋರ್ಡ್ ಅಳವಡಿಸಲಾಗಿದೆ. ಒಂದೂವರೆ ತಿಂಗಳ ಹಿಂದೆ ಬೋರ್ಡ್ ಅಳವಡಿಸಲಾಗಿದೆ. ಕೆಆರ್ಇಐಎಸ್ ಇಲಾಖೆಯ ಗ್ರೂಪ್ನಲ್ಲಿ ಹಿಂದೆ ಆದೇಶ ಬಂದಿತ್ತು ಅಂತ ಈ ಬದಲಾವಣೆಯ ಕುರಿತಾಗಿ ವಸತಿ ಶಾಲೆಯ ಪ್ರಿನ್ಸಿಪಾಲ್ ದುಂಡಪ್ಪ ವಾಡ್ಜೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಸತಿ ಶಾಲೆಯಲ್ಲಿ ಈ ಬೋರ್ಡ್ಗಳ ಬದಲಾವಣೆಯಾಗಿರೋದು, ಘೋಷವಾಕ್ಯದ ಬದಲಾವಣೆಯಾಗಿರೋದು. ವಿಜಯಪುರದ ಘಾಳ್ಪೂಜೆ ವಸತಿ ಶಾಲೆಯಲ್ಲೂ ಕೂಡ ಬರಹ ಬದಲಾಗಿದ್ದು, ಈ ಬಗ್ಗೆ ವಸತಿ ಶಾಲೆಯ ಪ್ರಿನ್ಸಿಪಾಲ್ ದುಂಡಪ್ಪ ವಾಡಜೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದೂವರೆ ತಿಂಗಳ ಹಿಂದೆಯೇ ಬೋರ್ಡ್ ಅಳವಡಿಸಲಾಗಿದೆ ಎಂದಿದ್ದಾರೆ. ಇಲಾಖೆಯ ಗ್ರೂಪ್ನಲ್ಲಿ, ವಾಟ್ಸ್ಆಪ್ ಗ್ರೂಪ್ನಲ್ಲಿ ಆದೇಶ ಬಂದ ಹಿನ್ನೆಲೆಯಲ್ಲಿ ಈ ಘೋಷವಾಕ್ಯದ ಬದಲಾವಣೆಯಾಗಿದೆ ಎನ್ನುವಂತಹ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಶಾಲೆಯ ಪ್ರಿನ್ಸಿಪಾಲ್ ದುಂಡಪ್ಪ ವಾಡಜೆ. ವೆಚ್ ವಿಜಯಪುರದ ವಸತಿ ಶಾಲೆಯ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. jnanadegulaವಿದು ಧೈರ್ಯವಾಗಿ ಪ್ರಶ್ನಿಸಿ ಎನ್ನುವಂತಹ ಘೋಷಣೆ. ಇದಕ್ಕೂ ಮುನ್ನ ಇಲ್ಲಿ ಇದ್ದದ್ದು jnanadegulaವಿದು ಕೈ ಮುಗಿದು ಒಳಗೆ ಬಾ ಎನ್ನುವ ಘೋಷವಾಕ್ಯ. ಅದನ್ನ ಬದಲಾಯಿಸಿ, ಅದು ಗುಲಾಮಗಿರಿಯ ಪದ ಅನ್ನೋ ಕಾರಣಕ್ಕಾಗಿ ಅದನ್ನು ತೆಗೆದು ಈ ಘೋಷವಾಕ್ಯವನ್ನ ಹಾಕುವಂತೆ ಇಲಾಖೆಯಿಂದ ಸೂಚನೆ ಬಂದಂತಹ ಹಿನ್ನೆಲೆಯಲ್ಲಿ ವಾಟ್ಸಪ್ನಲ್ಲಿ ಬಂದಂತಹ ಆದೇಶದ ಅನುಸಾರ ಈ ಬದಲಾವಣೆಯಾಗಿರೋದು. ಅದರಲ್ಲೂ ಪ್ರಮುಖವಾಗಿ ಒಂದು ಘೋಷವಾಕ್ಯ ಬದಲಾವಣೆ, ಮತ್ತೊಂದು ಅದಕ್ಕೆ ಕೊಟ್ಟಂತಹ ಕಾರಣ ಗುಲಾಮಗಿರಿ ಪದ ಅನ್ನೋದು ಈಗ ಆಕ್ಷೇಪಕ್ಕೆ ಕಾರಣ ಆಗಿದೆ.
ನಾನು ಮುಂಚಿತವಾಗಿ ಬರಹವನ್ನು jnanadegulaವಿದು ಕೈ ಮುಗಿದು ಒಳಗೆ ಬನ್ನಿ ಅಂತ ನಾನು ಮುಂಚೆ ಬರವಣಿಗೆಯನ್ನು ಹಾಕಿಸಿದ್ದೇವೆ. ನಂತರ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಮ್ಮ ಮಾನ್ಯ ಪಿ ಎಸ್ ಸಾಹೇಬರು ಮೆಸೇಜ್ ಮಾಡಿ ಅದನ್ನು ನೀವು ಬದಲಾಯಿಸಿ jnanadegulaವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.